Welcome to A One Vlogs. ನಾನು ಸುಜಾತ. ಹೇಗಿದ್ದೀರಾ ಎಲ್ಲರೂ? ಪಾಪುಗೆ ಹುಷಾರಿಲ್ಲ ಅಂತ ಹೇಳಿ ಮತ್ತೆ ಹಾಸ್ಪಿಟ್ಲಿಗೆ ಕರ್ಕೊಂಬಂದಿದ್ದೀನಿ. ಸೊ ಡಾಕ್ಟ್ರು ಅವನಿಗೆ ಗ್ಲೂಕೋಸ್ ಹಾಕಿಸ್ಬೇಕು ಅಂತ ಹೇಳಿದ್ದಾರೆ.
ಪಾಪು ನೈಟ್ ತುಂಬ ವಾಮಿಟ್ ಮಾಡ್ಕೊಂಡ, ಬೆಳಗ್ಗೆನೂ ಅದೇ ಥರನೇ ಆಗ್ಬಿಡ್ತು ಅವನಿಗೆ. ಸೊ ಹಂಗಾಗಿ ಯಾಕೋ ಮನ್ಸಿಗೆ ಸಮಾಧಾನ ಆಗಲಿಲ್ಲ. ನೈಟ್ ಡಾಕ್ಟ್ರು ಐರನ್ ಕಂಟೆಂಟ್ ಕಮ್ಮಿ ಇದೆ ಅಂತ ಹೇಳಿದರು. ಆದರೂ ನನಗೆ ಯಾಕೋ ತುಂಬಾ ಭಯ ಆಗಿ ಕರ್ಕೊಂಬಂದೆ. ಇವಾಗ ನೋಡಿದರೆ ಗ್ಲೂಕೋಸ್ ಹಾಕಬೇಕು ಅಂತ ಹೇಳಿದ್ದಾರೆ. ಹೆವಿ ಚಿಂತೆ ಆಗಿಬಿಟ್ಟಿದೆ ನೋಡಿ. ಆ್ಯಕ್ಟಿವಾಗೇ ಕಾಣಿಸ್ತಾನೆ, ಬಟ್ ತುಂಬಾ ಹುಷಾರಿಲ್ಲ ಅವನಿಗೆ, ಹಂಗೆ ಅನ್ಸೋದು ಇಲ್ಲ. ಆದರೆ ಏನು ಊಟ ಮಾಡಿಸಿದ್ರು ಕೂಡ ತಕ್ಷಣಕ್ಕೆ ವಾಮಿಟ್ ಮಾಡ್ತಾನೆ. ಒಂಥರ ಅವನಿಗೇನು ದಕ್ತಾನೆ ಇಲ್ಲ ಅಂತ ಹೇಳ್ಬೋದು ಊಟ ಮಾಡ್ತಿರೋದು, ಆ ಥರ ಆಗ್ತಾಯಿದೆ. ಏನು ಮಾಡ್ಬೇಕಂತನೂ ಗೊತ್ತಾಗ್ತಾ ಇಲ್ಲ. ಗ್ಲೂಕೋಸ್ ಹಾಕಿಸ್ಬೇಕು. ಬೇಡವಾ ಯಾಕಮ್ಮ, ಹುಷಾರಾಗ್ತತಮ್ಮ ಬೇಗ. ಮತ್ತು ನೀನೇನು ಮಮ್ಮು ಮಾಡೋದೇ ಇಲ್ವಲ್ಲ? ತಿಂತಿ ಇವಾಗ ತಿಂತೀಯ ಮಮ್ಮುನಾ? ಹ್ಞೂ, ಹಂಗಾರೆ ಗ್ಲೂಕೋಸ್ ಬೇಡ, ಕ್ಯಾನ್ಸಲ್ ಮಾಡೋಣ? ಹೌದಾ? ಇಂಜೆಕ್ಷನ್ನು ಬೇಡ. ಮನೆಗೆ ಹೋಗೋದಕ್ಕೆ ಮತ್ತೆ ನನಗೆ ಮಮ್ಮು ಮಮ್ಮು ಬೇಡ ಅಂತ ಹೇಳೋದು ಅಲ್ಲ? ಹೌದಾ? ತೆಗಿ ಬಾಯಲ್ಲಿ ಬೆರಳು ಇಡಬಾರ್ದು. ಹ್ಞೂ ನೋಡಿ ಎಷ್ಟು ಆ್ಯಕ್ಟಿವ್ ಆಗಿದ್ದಾನೆ. ಅಂದರೆ ನಾನು ಗ್ಲೂಕೋಸ್ ಹಾಕಿಸ್ತೀನಿ ಅಂತ ಕೆಲವೊಂದ್ಸಲ ಹಂಗೆ ಮಾಡ್ತಿರ್ತಾನೆ. ಏನೇನು ಇಲ್ಲ ಹೊಟ್ಟೆಲಿ, ಏನೇನೇ ಇಲ್ಲ, ಮೂರು ದಿನ ಆಯಿತು ಏನೂ ತಿಂದಿಲ್ಲ. ಹಾಂ, ಆದರೂ ಇಷ್ಟು ಎನರ್ಜಿ ಆಗಿರ್ತೀಯಲ್ಲ ಪಾಪು ನೀನು. ತಿಂತೀಯಾ? ಹ್ಞೂ, ಬಾ ಹೋಗೋಣ, ಏನಾರ ತಿನ್ನೋಣ?
ತುಂಬಾ ಅಳ್ತಾ ಇದ್ದ. ಸೊ ನನಗೆ ಗ್ಲೂಕೋಸ್ ಏನು ಬೇಡ, ನನಗೆ ಹಾಕಿಸ್ಬೇಡಿ, ಕೈ ನೋವಾಗುತ್ತೆ, ಬಿಟ್ಬಿಡಿ ಅಂತೆಲ್ಲ ಚೀರಾಡ್ತಾ ಇದ್ದ. ಸೊ ಇಲ್ಲಪ್ಪ, ಏನೂ ಆಗಲ್ಲ, ಹುಷಾರಾಗುತ್ತೆ, ಬೇಗ ಹುಷಾರಾಗ್ತೀಯಾ ಅಂತ ಹೇಳಿ ಅವನಿಗೆ ಹಾಕಿಸ್ತಾ ಇದ್ದೆ. ಹಾಗೆ ಅಮ್ಮ ಮತ್ತು ನಮ್ಮ ಅತ್ತೆಗೂ ಕೂಡ ಬರೋಕ್ಕೆ ಹೇಳಿದ್ದೆ, ಪಾಪಂಗೆ ಹುಷಾರಿಲ್ಲ ಅಂತ ಹೇಳಿಬಿಟ್ಟು. ಹಾಗಾಗಿ ನನ್ನ ಮಗ ಅವ್ರ ಜೊತೆ ಮಾತಾಡ್ತಾ ನನಗೆ ಹೋಳಿಗೆ ಬೇಕು ಅಜ್ಜಿ ಅಂತ ಕೇಳ್ದ. ಹಾಗಾಗಿ ನಮ್ಮಮ್ಮ ಮತ್ತು ನಮ್ಮ ಅತ್ತೆ ಹೋಳಿಗೆ ಮಾಡ್ಕೊಂಡು ತೊಗೊಂಬಂದಿದ್ದಾರೆ. ಹಾಗೆ ಅದ್ರ ಜೊತೆ ಕಟ್ಟಿನ ಸಾರು ಕೂಡ ತಂದಿದ್ದಾರೆ. ನಾವೇನು ಹೋಳಿಗೆ ಸಾರು ಅಂತ ಹೇಳಿ ಕರಿತೀವೋ ಅದು. ಹಾಗೆ ಮುಳುಗಾಯಿ ಪಲ್ಯ, ನಿಂಚ್ಕಿ, ಸೊ ಇದನ್ನೆಲ್ಲ ಮಾಡ್ಕೊಂಡು ತೊಗೊಂಬಂದಿದ್ರು ಪಾಪು ಕೇಳ್ದ ಅಂತ ಹೇಳಿ. Good morning. ನಾನಿಲ್ಲಿ ಬೆಳ ಬೆಳಗ್ಗೆನೇ ಧೂಳು ಅಂತ ಇದ್ದೀನಿ ಅಂತೆಲ್ಲ ಅಂದ್ಕೊಂಡ್ರ. ನೀರಿನ ಕ್ಯಾನು ಎರಡಿದ್ವು. ಸೊ ಒಂದು can cap ಮುರಿದೋಗಿತ್ತು, ಹಾಗಾಗಿ ಈ ಕ್ಯಾನಲ್ಲಿರೋ ಕ್ಯಾಪ್ನ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಇನ್ನೊಂದು ಕ್ಯಾನ್ನ ತೆಗಿತಾ ಇದ್ದೀನಿ. ಸೊ ಈ ಪಿಂಕ್ ಕಲರ್ can cap ಕೂಡ ಮುರಿದೋಗಿತ್ತು. ಹಾಗಾಗಿ ಗ್ರೋಸರೀಸ್ ಎಲ್ಲ ಹಾಕಿಟ್ಟಿರ್ತಕ್ಕಂಥ ಬಾಕ್ಸಲ್ಲಿ ಒಂದು ಬಾಕ್ಸ್ ಕ್ಯಾಪ್ನ ಇದಕ್ಕೆ ಹಾಕಿಟ್ಟಿದ್ದೆ. ಹಾಗೆ ಇನ್ನೂ ಒಂದು ಬ್ಲೂ ಕಲರ್ can ಇದೆ, ಆ can cap ಕೂಡ ಇವಾಗ ಮುರಿದೋಗಿದೆ. ಸೊ ಅದನ್ನ ತಂದ್ರಾಯಿತು, ಮತ್ತು ಯಾವಾಗಾದರೂ ಹೋಗಿ ಇವಾಗ ಸದ್ಯಕ್ಕೆ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೆ. ಸೊ ಇವಾಗ ಅಮ್ಮ ಮತ್ತು ಅತ್ತೆನ ನೀರು ತರೋದಕ್ಕೆ ಕಳಿಸ್ಬೇಕು.
ನಮ್ಮ ಮನೇಲಿ ಬೋರ್ವೆಲ್ ನೀರಾಗಿರೋದ್ರಿಂದ ಉಪ್ಪು ನೀರಿಗೆ ಆಕ್ವಾಗಾರ್ಡ್ ಕೆಟ್ಟೋಗುತ್ತೆ ಅಂತ ಹೇಳಿಬಿಟ್ಟು ನಾನು ಆಕ್ವಾಗಾರ್ಡ್ನ ಹಾಕ್ಸಿಲ್ಲ.
ಕಸ್ಮರ್ಗಿ ಎತ್ತು ಎತ್ತು ಕಸ್ಮರ್ಗಿ ಎತ್ತಲ್ಲಿಡು, ತಗೊಳಮ್ಮ ಕೈಯಿಗೆ ಕಸ್ಮರ್ಗಿ ತಗ, ಅಲ್ಲಿಡು ಹೋಗಿ.
ಹಾಗೆ ಪಾಪು ಅಂತೂ ಊರಿಂದ ಅಜ್ಜಿ ತಾತ ಅವರೆಲ್ಲ ಬಂದಿರೋದಕ್ಕೆ ತುಂಬಾ ಖುಷಿಯಾಗಿ ಕುಣಿದಾಡ್ತಾ ಇದ್ದಾನೆ. ಸೊ ನಮ್ಮ ಅಪ್ಪಾಜಿ ನಿನ್ನೆನೇ ಬಂದು ಹೋದರು. ಅವ್ರಿಗೇನೋ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಒಂದು ಎರಡು ತಾಸಿದ್ದು ಪಾಪುನ ನೋಡಿಕೊಂಡು ಮಾತಾಡಿಸ್ಕೊಂಡು ಹೋದರು. ನಂತರ ಸಂಜೆ ಅಮ್ಮ ಅತ್ತೆಯವರೆಲ್ಲ ಬಂದರು. ಪಾಪು ಅಂತೂ ತುಂಬಾ ಖುಷಿಯಾಗ್ಬಿಟ್ಟ, ಅಜ್ಜಿ ಬಂತು ಅಂತ ಹೇಳಿ. ಹಾಗೆ ಅವನಿಗಿಷ್ಟ ಅಂತ ಹೇಳ್ಬಿಟ್ಟು ಹೋಳಿಗೆ ಮಾಡ್ಕೊಂಬಂದಿದ್ರಲ್ಲ, ಸೊ ನನಗಂತೂ ತುಂಬಾ ಖುಷಿ ಆಯಿತು. ಎಷ್ಟು ಊಟನೇ ಮಾಡ್ತಾ ಇರಲಿಲ್ಲ, ಅಮ್ಮ ಹೋಳಿಗೆ ಮಾಡ್ಕೊಂಬಂದ ತಕ್ಷಣ ಊಟ ಮಾಡ್ದ. ತುಂಬ ಖುಷಿ ಆಯಿತು, ಯಪ್ಪ ಈ ರೀತಿ ಊಟ ಮಾಡಿದರೆ ಅವನಿಗಿಷ್ಟು ಹಾಸ್ಪಿಟ್ಲಿಗೆ ತೋರಿಸೋ ಅವಶ್ಯಕತೆಯೇ ಇರ್ತಿರ್ಲಿಲ್ವಲ್ಲ ಅಂತ. ಹಾಗೆ ಸ್ವಲ್ಪ ಹುಷಾರಾಗ್ತಾ ಇದ್ದಾನೆ ಅವನು. ಒನ್ ಟೈಮ್ ಎರಡು ಟೈಮ್ ಊಟ ಬಿಟ್ಟಿದ್ರೆ ನಾನು ಅಷ್ಟೊಂದು ತಲೆ ಕೆಡಿಸ್ಕೋತಾ ಇರಲಿಲ್ಲ. ಮೂರು ನಾಲ್ಕು ದಿನ ಕಂಟಿನ್ಯೂಸ್ ಆಗಿ ಊಟ ಬಿಟ್ಬಿಟ್ಟ, ಏನೂ ಊಟ ಮಾಡ್ತಾ ಇರಲಿಲ್ಲ. ಆ ರೀತಿಯಾಗಿ ಮಾಡಿದ್ದಕ್ಕೆ ತುಂಬಾ ಭಯ ಆಗಿಬಿಟ್ಟು ಹಾಸ್ಪಿಟ್ಲಿಗೆ ತೋರಿಸ್ದೆ. ಹಾಗೆ ಇವಾಗ ಎಲ್ರಿಗೂ ಟೀ ಕೊಡೋಣ ಅಂತ ಹೇಳ್ಬಿಟ್ಟು ಲೋಟಕ್ಕೆ ಟೀ ಹಾಕ್ಕೊಳ್ತಾ ಇದ್ದೀನಿ. ಬ್ರೇಕ್ಫಾಸ್ಟ್ಗೆ ಇನ್ನು ಉಪ್ಪಿಟ್ಟು ಮಾಡಬೇಕು. ಸೊ ನನಗಂತೂ ಉಪ್ಪಿಟ್ಟು ಫೇವ್ರೆಟ್ ಅಂತಲೇ ಹೇಳ್ಬೋದು. ಆದರೆ ತುಂಬ ಜನಕ್ಕೆ ಉಪ್ಪಿಟ್ಟು ಇಷ್ಟ ಆಗೋದಿಲ್ಲ, ಕಾಂಕ್ರೀಟ್ ಅಂತ ಎಲ್ಲ ಕರೀತಿರ್ತಾರೆ. ಸೊ ನನಗೆ ಆಲ್ಮೋಸ್ಟ್ ಎಲ್ಲ ತಿಂಡಿಗಳಿಗೆ ಎಲ್ಲ ಬ್ರೇಕ್ಫಾಸ್ಟ್ಗೆ ಹೋಲಿಸ್ಕೊಂಡ್ರೆ ಹೊಟ್ಟೆ ತುಂಬ್ದಂಗೆ ಅನಿಸುತ್ತೆ, ಹಾಗೆ ತೃಪ್ತಿ ಅನಿಸುತ್ತೆ. ನನಗೆ ಉಪ್ಪಿಟ್ಟು ತುಂಬಾ ಇಷ್ಟ. ಆದರೆ ನನ್ನ ಮಗನಿಗೆ ಕೂಡ ತುಂಬಾ ಇಷ್ಟ. ಆದರೆ ತುಂಬ ಜನಕ್ಕೆ ಉಪ್ಪಿಟ್ಟು ಇಷ್ಟ ಆಗೋದಿಲ್ಲ ಅಷ್ಟು. ನನ್ನ ಹಸ್ಬೆಂಡ್ಗೂ ಕೂಡ ಉಪ್ಪಿಟ್ಟು ಅಷ್ಟೊಂದು ಇಷ್ಟ ಆಗ್ತಿರಲಿಲ್ಲ. ಸೊ ನನ್ನ ಬಲವಂತಕ್ಕೆ ವಾರದಲ್ಲಿ ಒಂದು ಸರಿ ಅಂತೂ ಉಪ್ಪಿಟ್ಟು ಮಾಡೇ ಮಾಡ್ತಿದ್ದೆ, ತಿಂದೇ ತಿನ್ನೋರು. ಹೇಳೋರು ನಂಗೆ ಉಪ್ಪಿಟ್ಟು ಇಷ್ಟ ಇಲ್ಲ, ನನಗೆ ಪದೇ ಪದೇ ಉಪ್ಪಿಟ್ಟು ಮಾಡಬೇಡ ಅಂತ. ವಾರದಲ್ಲಿ ಒಂದು ಸರಿ ಮಾಡಿದರೂ ಕೂಡ ಅವ್ರಿಗೆ ಇಷ್ಟ ಆಗ್ತಿರ್ಲಿಲ್ಲ. ಉಪ್ಪಿಟ್ಟು ಬಿಟ್ಟು ಬೇರೆ ಏನಾದರೂ ಮಾಡು ನಿನ್ನ ತಿಂಡಿನ ಅಂತ ಹೇಳೋರು. ಆದರೂ ನಾನು ವಾರದಲ್ಲಿ ಒಂದು ಸರಿ ಉಪ್ಪಿಟ್ಟು ಮಾಡೇ ಮಾಡ್ತಿದ್ದೆ. ಸೊ ಅವ್ರಿಗೂ ಕೂಡ ಅಡ್ಜಸ್ಟ್ ಆಗಿಬಿಟ್ಟಿತ್ತು ಆಲ್ರೆಡಿ, ಅವರು ಕೂಡ ಉಪ್ಪಿಟ್ಟು ತಿನ್ನೋದನ್ನು ರೂಢಿ ಮಾಡ್ಕೊಂಡಿದ್ರು. ಸೊ ಇವಾಗ ರವೆನೆಲ್ಲ ಹುರ್ಕೋತಾ ಇದ್ದೀನಿ.
ಹಾಗೆ ಇನ್ನೂ ಯಾರಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ನಮ್ಮ ಚಾನಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ ಅಂತ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತು ಸ್ವಲ್ಪ ಲೇಟಾಗಿ ಬೇರೆ ಎದ್ಬಿಟ್ಟೆ, ಹಾಗಾಗಿ ಅಡುಗೆ ಮನೆ ಎಲ್ಲ ಇನ್ನೂ ಹಾಗೆ ಗಜಿಬಿಜಿ ಅನ್ನೋ ರೀತಿ ಇದೆ. ನೈಟ್ ಪಾತ್ರೆ ತೊಳೆದಿರ್ತಕ್ಕಂಥ ಪಾತ್ರೆಗಳೆಲ್ಲ ಸ್ಟ್ಯಾಂಡಲ್ಲಿ ಹಾಗೇ ಇದೆ, ಅವನ್ನ ಸ್ಟ್ಯಾಂಡ್ಗೆ ಹಾಕ್ಕೊಂಡಿಲ್ಲ. ಸೊ ನಿಧಾನವಾಗೇ ಕೆಲಸ ಮಾಡ್ಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಯಾಕಂದರೆ ಪಾಪುನೂ ಏನು ಸ್ಕೂಲಿಗೆ ಕಳಿಸ್ತಾ ಇಲ್ಲ ಅಲ್ವಾ, ಸೊ ಹುಷಾರಾದಮೇಲೆ ಸ್ಕೂಲಿಗೆ ಕಳಿಸಿದ್ರಾಯಿತು ಅಂತ ಹೇಳಿಬಿಟ್ಟು ಹಾಗಾಗಿ ಸ್ವಲ್ಪ ನಿಧಾನವಾಗೇ ಕೆಲಸ ಮಾಡ್ಕೋತಾ ಇದ್ದೀನಿ. ಹಾಗೆ ಅಮ್ಮ ಮತ್ತು ನಮ್ಮ ಅತ್ತೆ ಕೂಡ ಹೋಗಿ ನೀರು ತೊಗೊಂಬಂದರು. ಸೊ ಇವಾಗ ಬೇಗ ಬೇಗ ಬ್ರೇಕ್ಫಾಸ್ಟ್ ಮಾಡಬೇಕು. ಹಾಗೆ ಇದ್ರ ಹಿಂದಿನ ದಿನ ರಾತ್ರಿ ಪಾಪು ಅಂತೂ ಫುಲ್ಲು ಸುಸ್ತಾಗ್ಬಿಟ್ಟಿದ್ದ. ರಾತ್ರಿ ಒಂದೂವರೆಗೆ ಫುಲ್ ವಾಮಿಟೆಲ್ಲ ಮಾಡ್ಕೋತಾ ಇದ್ದ. ಹೆವಿ ಒಂಥರ ತುಂಬ ಸುಸ್ತಲ್ಲಿದ್ದ. ನನಗೆ ಅಷ್ಟೊತ್ತಲ್ಲಿ ತುಂಬಾ ಭಯ ಆಗಿ ಏನು ಮಾಡಬೇಕಂತನೂ ಕೂಡ ಗೊತ್ತಾಗಲಿಲ್ಲ. ಸೊ ನಮ್ಮ ಮನೆ ಹತ್ರ ಇರೋರನ್ನೆಲ್ಲ ನೈಟ್ ಹೋಗಿ ಅಷ್ಟೊತ್ತಲ್ಲೇ ಎಬ್ಸಿದ್ದೀನಿ, ಯಾರಾದರೂ ಕರ್ಕೊಂಡು ಹೋಗ್ತಾರಾ ಹಾಸ್ಪಿಟ್ಲಿಗೆ ಅಂತ ಹೇಳಿ. ಅಷ್ಟು ಟೆನ್ಷನ್ ಆಗಿಬಿಟ್ಟಿತ್ತು. ಅದಾದಮೇಲೆ ಅಷ್ಟೊತ್ತಿಗೆ ನನ್ನ ಮೈದ್ನರಿಗೆ ಫೋನ್ ಮಾಡಿದೆ. ಸೊ ಅವರೇ ಬಂದು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದರು. ಅಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದರೆ ಡಾಕ್ಟ್ರು ಏನಾಗಿಲ್ಲಮ್ಮ, ಅವ್ನು ನಾರ್ಮಲ್ ಆಗಿದ್ದಾನೆ, ಹುಷಾರಾಗಿದ್ದಾನೆ ಅಂತೆಲ್ಲ ಹೇಳಿದರು. ಸೊ ಕೆಲವೊಂದು ಸಿರಪ್ ಕೊಡ್ತೀವಿ ಹಾಕಿ ಅಂತ ಹೇಳಿದರು. ಅವರು ಕೊಡ್ತಾ ಇರ್ತಕ್ಕಂಥ ಸಿರಪ್ ಮನೇಲೇ ಇದ್ವು, ಹಂಗಾಗಿ ಸೇಮ್ ಅವೇ ಸಿರಪ್ ಅಲ್ಲ ಅಂತ ಹೇಳಿ ಹಾಗೆ ಬಂದೆ. ಮತ್ತೆ ಬೆಳಗ್ಗೆ ಸಮಾಧಾನ ಆಗದೆ ಇರೋದಕ್ಕೆ ಮತ್ತೆ ಹಾಸ್ಪಿಟ್ಲಿಗೆ ಕರ್ಕೊಂಬಂದಂಗಾಯಿತು. ಸೊ ಅಷ್ಟೊತ್ತಲ್ಲಿ ಆ ರೀತಿ ಎಲ್ಲ ಭಯ ಆಗಿಬಿಟ್ರೆ ಮನೇಲಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋರು ಕೂಡ ಯಾರೂ ಇರಲ್ಲ. ಆ ಟೈಮಲ್ಲಿ ಏನು ಮಾಡಬೇಕು ಅನ್ನೋ ಒಂದು ಟೆನ್ಷನ್ನು. ನೋಡಿ, ನಾನು ಉಪ್ಪಿಟ್ಟನ್ನ ರೆಡಿ ಮಾಡ್ಕೊಂಡು ತರೋ ಅಷ್ಟರಲ್ಲಿ ನನ್ನ ಮಗ ಏನು ಮಾಡಿದ್ದಾನೆ ಗೊತ್ತಾ, ಅವ್ರಿಗೆಲ್ಲರಿಗೂ ಒಂದೊಂದು ತಟ್ಟೆ ಕೊಟ್ಟು ಕೂರಿಸಿದ್ದಾನೆ. ನಾನು ನಿಮಗೆ ತಿಂಡಿ ಹಾಕ್ಕೊಡ್ತೀನಿ ಇವತ್ತು ಅಂತ ಹೇಳಿಬಿಟ್ಟು. ಸೊ ಅವನ ಕೈ ಅಷ್ಟೊಂದು ನೋವಾಗಿದೆ, ನಾನೇ ಅವನ ಕೈ ಹಿಡ್ಕೊಂಡ್ರು ಕೂಡ ಮುಟ್ಬೇಡ ಮಮ್ಮಿ, ಕೈ ತುಂಬ ನೋಯುತ್ತೆ ಗೊತ್ತಾ ಅಂತ ಹೇಳ್ತಿರ್ತಾನೆ. ಸೊ ಅಷ್ಟು ಕೈ ನೋವಿದ್ದರೂ ಕೂಡ ಅವನೇ ಎಲ್ರಿಗೂ ನಾನು ಉಪ್ಪಿಟ್ಟು ಹಾಕ್ಕೊಡ್ತೀನಿ ಅಂತ ಹೇಳ್ತಾ ಇದ್ದ. ಇಲ್ಲಪ್ಪ ಬೇಡ, ನಿನ್ನ ಕೈ ನೋವಾಗಿದೆ, ಏನು ಹಾಕೋದು ಬೇಡ, ನೀನು ಬೇಕಿದ್ದರೆ ಉಪ್ಪಿನಕಾಯಿ ಹಾಕು ಅಂತ ಎಲ್ರಿಗೂ ಅಂತ ಹೇಳಿ ಸುಮ್ಮನೆ ಮಾಡಿದೆ. ಸೊ ನೋಡಿ, ಎಲ್ರಿಗೂ ತಟ್ಟೆ ಕೊಟ್ಟು ಕೂರಿಸಿದ್ದಾನೆ ಮುಂಚೆನೇ. ಇವಾಗ ನಾನು ಎಲ್ರಿಗೂ ಉಪ್ಪಿಟ್ಟು ಹಾಕ್ಕೊಟ್ಟ ನಂತರ ನೀನು ಆಮೇಲೆ ಉಪ್ ಉಪ್ಪಿನಕಾಯಿ ಹಾಕುವಂತೆ ಅಂತ ಅವನಿಗೆ ಹೇಳ್ತಾನೆ ಇದ್ದೆ. ಹಂಗಾಗಿ ಅವ್ನು ಸರಿ ಆಯಿತು ಹಂಗೆ ಮಾಡ್ತೀನಿ ಅಂತ ಹೇಳ್ದ. ಸೊ ಫಸ್ಟು ಪಾಪುಗೆ ಬ್ರೇಕ್ಫಾಸ್ಟ್ ಮಾಡಿಸ್ಬಿಡಬೇಕು, ಇಲ್ಲಾಂದರೆ ಅವನು ಸ್ವಲ್ಪ ನಾವು ಆಯಿತು ಅವನಿಗೆ ತಿನ್ನಿಸಿದ್ರೆ ಆಯಿತು ಅಂತ ಬಿಟ್ಬಿಟ್ರೆ ಅವ್ನು ಖಂಡಿತವಾಗ್ಲೂ ಒಂದು ಹತ್ರ ಕುತ್ಕೊಂಡು ನಿಜವಾಗ್ಲೂ ಸರಿಯಾಗಿ ತಿನ್ನೋದೇ ಇಲ್ಲ, ಆ ರೀತಿಯಾಗಿ ಮಾಡಿಬಿಡ್ತಾನೆ. ಫಸ್ಟು ಅವನ ಕಡೆನೇ ಗಮನ ಕೊಡಬೇಕಾಗುತ್ತೆ ನಾವು.
ನೋಡಿ, ಅವನಿಗೆ ಹೆಂಗೋ ಮರೆಸ್ಬಿಟ್ಟು ನಾನು ಬ್ರೇಕ್ಫಾಸ್ಟ್ ಮಾಡಿಸ್ತಾ ಇದ್ದೆ. ಸೊ ಆದರೆ ಅದರಲ್ಲೂ ನೆನಪು ಮಾಡಿಕೊಂಡು ನಾನು ಉಪ್ಪಿನಕಾಯಿ ಹಾಕಿಲ್ಲ ಅವ್ರಿಗೆ, ಉಪ್ಪಿನಕಾಯಿ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಮದ್ ಮತ್ತೆ ಬ್ರೇಕ್ಫಾಸ್ಟ್ನ ಅರ್ಧ ತಿಂದು ಮತ್ತೆ ಮಧ್ಯದಲ್ಲಿ ಎದ್ದು ಬಂದು ಎಲ್ರಿಗೂ ಉಪ್ಪಿನಕಾಯಿ ಹಾಕ್ತಾ ಇದ್ದಾನೆ. ಕೈ ಎಷ್ಟು ನೋವಾಗಿದೆನೋ ಏನೋ ಪಾಪ, ಅದರಲ್ಲೇ ಕೆಲವೊಂದು ಕೆಲಸಗಳನ್ನ ಮಾಡ್ತಾ ಇರ್ತಾನೆ. ಎಷ್ಟು ಹೇಳಿದರೂ ಕೇಳೋದೇ ಇಲ್ಲ, ಅವನ ಹಠನೇ ಆಗಬೇಕು ಅವನಿಗೆ, ಆ ರೀತಿಯಾಗಿ ಮಾಡ್ತಾನೆ. ಸೊ ನೋಡಿ ಪಾಪ ಇನ್ನೊಂದು ಕೈ ಯಾವ ರೀತಿಯಾಗಿ ಹಿಡ್ಕೊಂಡಿದ್ದಾನೆ, ತುಂಬ ಶೀತ ಬೇರೆ ಆಗ್ತಾಯಿದೆ, ಅದರಲ್ಲೇ ಒರೆಸ್ಕೋತಾನೆ ಉಪ್ಪಿನಕಾಯಿ.
ಅದರಲ್ಲೂ ಹಾಕ್ತಾನೆ.
ಅದರಲ್ಲೂ ಮನೆಗೆ ಯಾರಾದರೂ ಬಂದುಬಿಟ್ರಂತೂ ನಮ್ಮ ಪಾಪುಗೆ ತುಂಬಾ ಖುಷಿ ಅನಿಸುತ್ತೆ. ಸೊ ತುಂಬ ಖುಷಿಯಿಂದ ಕುಣಿದಾಡ್ಬಿಡ್ತಾನೆ. ಫಸ್ಟು ಒಂದು ಹತ್ತು ನಿಮಿಷ ಯಾರು ಏನೋ ಗೊತ್ತೇ ಇಲ್ಲ ಅನ್ನೋ ರೀತಿ ಒಂದು ಹತ್ತು ನಿಮಿಷ ಸೈಲೆಂಟಾಗಿರ್ತಾನೆ. ಅದಾದ ನಂತರ ಅವ್ರ ಜೊತೆ ಎಲ್ಲ ಹೊಂದ್ಕೊಂಡು ತುಂಬ ಖುಷಿಯಿಂದ ಇರೋದಕ್ಕೆ ಟ್ರೈ ಮಾಡ್ತಾನೆ. ಹಾಗೆ ಇವಾಗ ಮನೆ ಪಕ್ಕದಲ್ಲಿ ಸಿಂಟೆಕ್ಸ್ಗೆ ಹಾಕಿರೋ ಅಂಥ ಪೈಪು ಡ್ಯಾಮೇಜ್ ಆಗಿ ಫುಲ್ ನೀರೆಲ್ಲ ಸೋರ್ತಾ ಇದೆ. ಒಂದು ಗೋಡೆ ತನ್ಸಿ ಆಗ್ತಾಯಿದೆ. ಸೊ ಹಂಗಾಗಿ ಅದನ್ನು ಕೂಡ ರಿಪೇರಿ ಮಾಡಿಸ್ಬೇಕು. ಒಂದು ತಪ್ಪತ್ತಿಗೆ ಒಂದು ಸಮಸ್ಯೆಗಳು ಅಂದರೆ ಒಂದು ತಪ್ಪತ್ತಿಗೆ ಒಂದು ಏನಾದರೂ ಒಂದು ಕೆಟ್ಟೋಗ್ತಾ ಇದ್ದಾವೆ ಮನೇಲಿ, ಆ ರೀತಿಯಾಗಿ ಆಗ್ತಾ ಇದ್ದಾವೆ. ಸೊ ಬನ್ನಿ ಅದು ಯಾವ ರೀತಿಯಾಗಿದೆ ಅಂತ ಹೇಳಿಬಿಟ್ಟು ತೋರಿಸ್ತೀನಿ ನಿಮಗೆ. ನೋಡಿ, ಫುಲ್ಲು ಈ ರೀತಿ ಗೋಡೆಲೆಲ್ಲ ಪೈಪ್ ಹಾಕಿರ್ತೀವಲ್ವ, ಸೊ ಇದು ಸ್ವಲ್ಪ ಡ್ಯಾಮೇಜ್ ಆಗಿದೆ. ಒಳಗಡೆ ಲಾಸ್ಟ್ ರೂಮಲ್ಲಿ ಗೋಡೆ ತನ್ಸಿ ಆಗ್ತಾಯಿದೆ. ಫಸ್ಟು ಇದನ್ನ ರಿಪೇರಿ ಮಾಡಿಸ್ಬೇಕು. ನೋಡಿ ಯಾವ ರೀತಿ ಆಗಿದೆ ಅಂತ ಅಂದರೆ, ನೋಡಿ ಈ ರೀತಿ ಎಲ್ಲ ಪಾಚಿ ಆಗಿಬಿಟ್ಟಿದೆ, ನೀರು ಬಿದ್ದು ಬಿದ್ದು ಈ ರೀತಿ ನೀರು ಲೀಕೇಜ್ ಆಗ್ತಾ ಇದೆ. Thank you for watching. Thank you.